Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ? ಹೌದು, ಇವತ್ತು ನಿಮ್ಮೆಲ್ಲರಿಗೂ ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ಟಿಪ್ಪು, ಒಳ್ಳೆಯ ಟಾಪಿಕ್ ಅಂತಲೂ ಸಹ ನಾವು ಹೇಳ್ಬೋದು. ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಲ್ವ? ತಮ್ಮನ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ವಿಷಯ, ಯಾವ ಒಂದು ಟಾಪಿಕ್ ಅಂತ ಅನ್ನೋದು ನಾನು ನಿಮಗೆ ಹೇಳೋದೇ ಬೇಡ, ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಜನವರಿ 29ನೇ ತಾರೀಕು ಬುಧವಾರ ದಿನ ಮೌನಿ ಅಮಾವಾಸ್ಯೆ ಬಂದಿದೆ. ಇವತ್ತು ದಿನ ನಾವು ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರದಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ತುಂಬ ತುಂಬಾ ಅದ್ಭುತವಾದಂತಹ ಒಂದು ಫಲಿತಾಂಶನೇ, ಒಂದು ಒಳ್ಳೆಯ ರಿಸಲ್ಟೇ ನೀವು ಕಾಣ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಜನವರಿ 29ನೇ ತಾರೀಕು ಬುಧವಾರ ಮೌನಿ ಅಮಾವಾಸ್ಯೆ ಇದೆ ಅಲ್ವಾ? ಇದು ತುಂಬ ಶಕ್ತಿಯುತವಾದಂತಹ ಒಂದು ಅಮಾವಾಸ್ಯೆ ಅಂತಲೂ ಸಹ ನಾವು ಹೇಳ್ಬೋದು. ಇಂತಹ ಸಂದರ್ಭದಲ್ಲಿ ನಿಮ್ಮ ಸಮಸ್ಯೆಗಳೆಲ್ಲವನ್ನು ನಿರ್ಮೂಲನೆ ಮಾಡಿಕೊಂಡು ಅದೃಷ್ಟ ತಂದುಕೊಳ್ಳೋಕ್ಕೆ ಅಂತಲೇ ನಿಮ್ಮ ಜಾತಕದಲ್ಲಿರುವಂತಹ ಯಾವುದೇ ಒಂದು ರೀತಿಯ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಕುಟುಂಬಕ್ಕೆ ಬಂದಿರುವಂತಹ ಯಾವುದೇ ಒಂದು ಶಾಪ ವಿಮೋಚನೆ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ನರದೃಷ್ಟಿ, ಗ್ರಹ ದೋಷ ಮತ್ತು ಕೆಟ್ಟ ಕಣ್ಣಿನ ದೃಷ್ಟಿನೂ ಸಹ ನೀವು ನಿರ್ಮೂಲನೆ ಮಾಡ್ಕೊಳ್ಳೋದಕ್ಕೋಸ್ಕರನೇ ಇವತ್ತು ನಾನು ಈ ಒಂದು ಪರಿಹಾರನ ನಾನು ನಿಮಗೋಸ್ಕರ ಅಂತಲೇ ತಂದಿದ್ದೀನಿ. ಇವತ್ತು ಹೇಳ್ಕೊಡುವಂಥ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಸಹ ನೀವು ನಿರ್ಮೂಲನೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ಕೆಂಪು ಬಣ್ಣದ ಒಂದು ಕೆಂಪು ವಸ್ತ್ರದಿಂದ ಮಾಡಿದಂತಹ ಒಂದು ಚಿಕ್ಕದಾದಂಥ ಒಂದು ಗಂಟನ್ನು ಕಟ್ಟೋದ್ರಿಂದ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಮನೆಯ ಮುಖ್ಯ ದ್ವಾರಕ್ಕೆ ಮಾಡಿಕೊಳ್ಳುವಂತಹ ಈ ಪರಿಹಾರ ತುಂಬ ಒಂದು ಒಳ್ಳೆಯ ಫಲಿತಾಂಶನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಅದರಲ್ಲೂ ಜನವರಿ 29ನೇ ತಾರೀಕು ಮೌನಿ ಅಮಾವಾಸ್ಯೆ ಇದೆ ಅಲ್ವಾ? ಅವತ್ತೊಂದು ದಿನ ನಾವು ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರದಿಂದ ನಾವು ಅದ್ಭುತವಾದಂತಹ ಒಂದು ರಿಸಲ್ಟ್ನೇ ಸಹ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಏನಾದರೂ ಕೆಟ್ಟ ದೃಷ್ಟಿ ಇದ್ದರೆ, ಇಲ್ಲ ಗ್ರಹ ದೋಷ ಇದ್ದರೆ, ಇಲ್ಲ ಆಲ್ರೆಡಿ ಮಾಟ ಮಂತ್ರದ ಸಮಸ್ಯೆ ಇದೆಲ್ಲವೂ ಸಹ ಕಾಡ್ತಾ ಇದ್ದರೆ ನಿಮ್ಮ ಮನೆಯಿಂದ ಅಂದರೆ ಈ ಒಂದು ಪರಿಹಾರ ನಾವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಇಂಥ ಕೆಟ್ಟ ದೃಷ್ಟಿ, ನರದೃಷ್ಟಿ ದೋಷ, ದಾರಿದ್ರ್ಯತೆ ಅನ್ನೋದನ್ನು ಸಹ ಮನೆಯಿಂದ ಹೊರಗಡೆ ಹಾಕಿ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿನ ಮನೆಗೆ ತಂದು ಕೊಡುತ್ತೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ಪರಿಹಾರ ಇದು ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂದರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಿಕೊಳ್ಳುವಂತಹ ಈ ಪರಿಹಾರಕ್ಕೆ ತುಂಬ ತುಂಬಾ ಒಳ್ಳೆ ಫಲಿತಾಂಶನೇ ಸಿಗುತ್ತೆ ಅಂತಲೂ ನಾವು ಹೇಳ್ಬೋದು. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೊರಗಡೆ ಹಾಕಿ ಪಾಸಿಟಿವ್ ಅನ್ನೋ ಎನರ್ಜಿನ ಮನೆಗೆ ಬಂದಾಗ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರದೇ ಇರ್ತಾರ? ಖಂಡಿತ ಬಂದೇ ಬರ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಅಂದರೆ ಇದ್ರ ಜೊತೆಗೆ ಫ್ರೆಂಡ್ಸ್, ಗ್ರಹಗತಿಗಳ ಏನಾದರೂ ಒಂದು ಸಮಸ್ಯೆ ಇದ್ದರೆ ಗ್ರಹಗತಿಗಳನ್ನ ಸರಿ ಮಾಡಿ ಮಾಡಿ ಒಂದು ಒಳ್ಳೆಯ ಒಂದು ಫಲಿತಾಂಶನೇ ಕೊಡುವಂಥದ್ದು ಈ ಒಂದು ತಕ್ಕನಾದಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಒಂದು ಪರಿಹಾರನ ಮಾಡ್ಕೊಳ್ಳೋಕ್ಕೆ ನಮಗೆ ಯಾವ್ಯಾವ ವಸ್ತುಗಳು ಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆನೇ ಫ್ರೆಂಡ್ಸ್, ಅವತ್ತೊಂದು ದಿನ ಅಂದರೆ ಜನವರಿ 29ನೇ ತಾರೀಕು ಬುಧವಾರ ಮೌನಿ ಅಮಾವಾಸ್ಯೆ ಇದೆ ಅಲ್ವಾ, ಆವತ್ತೊಂದು ದಿನ ನೀವು ಬೆಳಿಗ್ಗೆನೇ ಎದ್ದು ಸ್ನಾನ ಪೂಜೆ ಎಲ್ಲವನ್ನು ಮುಗಿಸ್ಕೋಬೇಕಾಗುತ್ತೆ. ಮುಗಿಸ್ಕೊಂಡು ನೀವು ಆದಷ್ಟು ನೀವು ಆ ಅಮಾವಾಸ್ಯೆಯ ದಿನ ನೀವು ಸಂಜೆಯ ಸಮಯದಲ್ಲಿ ಅಂದರೆ ಗೋಧೂಳಿಯ ಸಮಯದಲ್ಲಿ ಈ ಒಂದು ಪರಿಹಾರನ ನೀವು ಮಾಡ್ಕೋಬೇಕಾಗುತ್ತೆ. ಈ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ತುಂಬ ತುಂಬಾ ಒಂದು ಅದ್ಭುತವಾದಂಥ ಒಂದು ಫಲಿತಾಂಶ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಅವತ್ತೊಂದು ದಿನ ನಾವು ಏನು ಮಾಡಬೇಕು ಅಂತಂದರೆ, ಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುಂದೆ ನೀವು ಈ ಒಂದು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಈ ಒಂದು ಪರಿಹಾರನ ಮಾಡ್ಕೊಳ್ಳೋಕ್ಕೆ ಯಾವ್ಯಾವ ವಸ್ತುಗಳು ಬೇಕು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್, ನಮಗೆ ಬೇಕಾಗಿರುವಂತಹ ಮೊದಲನೇ ವಸ್ತು ಅಂತಂದರೆ ನೋಡಿ, ನಾನಿಲ್ಲಿ ನಿಮಗೆ ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ತೋರಿಸ್ತಾ ಇದ್ದೀನಿ. ಆದಷ್ಟು ನೀವು ಇದನ್ನ ಕೆಂಪು ಬಣ್ಣದ ಹೊಸದಾದಂಥ ಒಂದು ಬ್ಲೌಸ್ ಪೀಸ್ನೇ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ಇರುವಂತಹ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಂಡು ನೀವು ಈ ನಾಲ್ಕು ನೋಡಿ ಈ ಕಡೆ ಅಂದರೆ ಈಗ ಚೌಕಾಕಾರದಲ್ಲಿ ಇರುವಂತಹ ಈ ಒಂದು ಬ್ಲೌಸ್ ಪೀಸ್ಗೆ ನೀವು ನಾಲ್ಕು ಕಡೆಯೂ ಸಹ ನೀವು ಈ ಒಂದು ಅರ್ಶಿನ ಕುಂಕುಮ ಇರುತ್ತಲ್ವಾ, ಈ ಒಂದು ಅರ್ಶಿನ ಕುಂಕುಮನ ನೋಡಿ, ಅರ್ಶಿನ ಕುಂಕುಮ ತೋರಿಸ್ತಾ ಇದ್ದೀನಿ. ಈ ಒಂದು ಅರ್ಶಿನ ಕುಂಕುಮನ ನೀವು ಈ ನಾಲ್ಕು ಕಡೆನೂ ಅಂದರೆ ಈ ತುದಿ ಇರುತ್ತಲ್ವಾ, ಈ ಚೌಕಾಕಾರದಲ್ಲಿ ಇರುವಂತಹ ಈ ತುದಿಗೆ ನೀವು ನಾಲ್ಕು ಕಡೆನೂ ಸಹ ಅರ್ಶಿನ ಕುಂಕುಮನ ಹಾಕೋಬೇಕಾಗುತ್ತೆ. ಇದು ಅಂದರೆ ಮಾತೆ ಮಹಾಲಕ್ಷ್ಮಿಗೆ ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ನಾವು ಇದನ್ನು ಮಾಡ್ಕೊಳ್ಳೋಕ್ಕೆ ಕೆಂಪು ಬಣ್ಣದ ಬ್ಲೌಸ್ ಪೀಸ್ನೇ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ನೋಡಿ ಎರಡು ಕವಡೆಗಳನ್ನ ತೆಗೆದುಕೊಂಡಿದ್ದೀನಿ. ನೋಡಿ ತೋರಿಸ್ತಾ ಇದ್ದೀನಿ, ಎರಡು ಕವಡೆಗಳನ್ನ ತೆಗೆದುಕೊಂಡಿದ್ದೀನಿ. ಈ ಕವಡೆಗಳು ಸರ್ವದೃಷ್ಟಿ ನಿರ್ಮೂಲನ ಅಂದರೆ ಸರ್ವದೃಷ್ಟಿ ದೋಷನ ನಿರ್ಮೂಲನ ಮಾಡುವಂತಹ ಒಂದು ಶಕ್ತಿ ಇದೆ. ಹಣಕಾಸಿನ ಸಮಸ್ಯೆಯನ್ನು ಸಹ ಹೋಗಲಾಡಿಸುವಂತಹ ಒಂದು ಅಂದರೆ ಹಣಕಾಸಿನ ಸಮಸ್ಯೆಯನ್ನು ನಿರ್ಮೂಲನ ಮಾಡುವಂತಹ ಶಕ್ತಿ ಇದೆ. ಗ್ರಹಗತಿಗಳನ್ನು ಸರಿ ಸ್ಥಿತಿಗೆ ತರುವಂತಹ ಶಕ್ತಿನೂ ಸಹ ಈ ಕವಡೆಗಿದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟು ನಾವು ಅಂದರೆ ದವಧಾನ್ಯಗಳನ್ನ ತಗೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ ನಾನು ನೆಕ್ಸ್ಟ್ ಇಲ್ಲಿ ನಾನು ನವಧಾನ್ಯಗಳನ್ನ ನಾನು ತೆಗೆದುಕೊಂಡಿದ್ದೀನಿ. ಈ ನವಧಾನ್ಯಗಳನ್ನ ನಾವೇನು ತಗೋಬೇಕು ಅಂತಂದರೆ ಇದು ನವಗ್ರಹಗಳನ್ನ ಶಾಂತವನ್ನಾಗಿ ಮಾಡುತ್ತೆ. ಜೊತೆಗೆ ಅಂದರೆ ಗ್ರಹಗತಿಗಳಿಗೆ ಸಮಸ್ಯೆಗಳಿದ್ದರೆ ಅದನ್ನು ಸಹ ಇದು ಹೋಗಲಾಡಿಸುತ್ತೆ. ಹಾಗಾಗಿ ನಾವಿಲ್ಲಿ ಅಂದರೆ ನವಧಾನ್ಯಗಳನ್ನ ನಾವಿಲ್ಲಿ ತಗೊಂಡಿದ್ದೀವಿ. ನೀವು ಆದಷ್ಟು ಒಂದು ಸ್ಪೂನಷ್ಟು ನವಧಾನ್ಯಗಳನ್ನ ನೀವು ಈ ಒಂದು ಕೆಂಪು ಬಟ್ಟೆಗೆ ಈ ಒಂದು ಕವಡೆಯ ಜೊತೆ ನೀವು ಆ್ಯಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ನೋಡಿ, ನಾನಿಲ್ಲಿ ಎಳ್ಳನ್ನ ತಗೊಂಡಿದ್ದೀನಿ, ಕಪ್ಪು ಎಳ್ಳನ್ನ ತೆಗೆದುಕೊಂಡಿದ್ದೀನಿ. ಕಪ್ಪು ಎಳ್ಳನ್ನ ಏನು ತೆಗೆದುಕೊಂಡಿದ್ದೀನಿ ಅಂತಂದರೆ ಇದು ನಮ್ಮ ಗ್ರಹಗತಿಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ದೋಷ ಇದ್ರೂ ಸಹ ಇದು ಹೋಗಲಾಡಿಸುತ್ತೆ. ಮತ್ತು ಅಂದರೆ ದೋಷಗಳು ಯಾವುದಾದ್ರೂ ಇದ್ದರೆ ಅದನ್ನು ಸಹ ಹೋಗಲಾಡಿಸುತ್ತೆ. ಮನುಷ್ಯ ಶನಿ ಕಾಟದ ತೊಂದರೆ ಇದ್ದರೆ ತಕ್ಕ ಮಟ್ಟಿಗೆ ಗ್ರಹಗಳಿಗೆ ಅವರು ಅಂದರೆ ಶನಿ ಕಾಟದ ತೊಂದರೆ ಏನಾದ್ರು ನಾವು ಅನುಭವಿಸ್ತಾ ಇದ್ದರೆ ತಕ್ಕ ಮಟ್ಟಿಗೆ ಶನಿಯನ್ನು ಶಾಂತವಾಗಿ ಇರಿಸುವಂತಹ ಒಂದು ಕೆಲಸನ ಇದು ಮಾಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಎಳ್ಳನ್ನ ನಾವು ಇದಕ್ಕೆ ನೋಡಿ ಈ ಕೆಂಪು ಬಟ್ಟೆಗೆ ಸ್ವಲ್ಪ ಎಳ್ಳನ್ನ ನಾವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ಇದು ಅರಿಶಿನ ಕುಂಕುಮನ ನಾನು ತೆಗೆದುಕೊಂಡಿದ್ದೀನಿ. ಅರಿಶಿನ ಕುಂಕುಮನ ಸ್ವಲ್ಪ ನಾವು ಈ ಒಂದು ಕೆಂಪು ಬಟ್ಟೆಗೆ ನಾವು ಇಲ್ಲಿಗೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಏನಕ್ಕೆ ಅಂತಂದರೆ ಅರಿಶಿನ ಕುಂಕುಮ ಅಂತ ಅನ್ನೋದು ತುಂಬ ಪವಿತ್ರವಾದದ್ದು, ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದದ್ದು ಮತ್ತು ದೇವಾನುದೇವತೆಗಳಿಗೂ ಸಹ ಪ್ರಿಯವಾದದ್ದು. ಮತ್ತು ಅರಿಶಿನ ಕುಂಕುಮ ಅಂತ ಅನ್ನೋದು ಮಂಗಳಕರವಾದಂತಹ ಒಂದು ವಸ್ತು. ಲಕ್ಷ್ಮಿಯ ಅನುಗ್ರಹಕ್ಕಾಗಿ, ಲಕ್ಷ್ಮಿಯ ಮಾತೆ ಮಹಾಲಕ್ಷ್ಮಿಯನ್ನು ಪ್ರಸನ್ನನಾಗಿ ಮಾಡೋದಕ್ಕಾಗಿ ನಾವಿಲ್ಲಿ ಅರ್ಶಿನ ಕುಂಕುಮನು ಸಹ ನಾವು ಈ ಒಂದು ಕೆಂಪು ಬಟ್ಟೆಗೆ ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಅರ್ಶಿನ ಕುಂಕುಮನು ಸಹ ನಾವಿಲ್ಲಿ ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ಇನ್ನೂ ಒಂದು ವಸ್ತುವನ್ನು ಆ್ಯಡ್ ಮಾಡಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ನೆಕ್ಸ್ಟ್ ಬಂದು ನಾವಿಲ್ಲಿ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 5 ರೂಪಾಯಿ ಕಾಯಿನ್ನ ಸಹ ನಾವಿಲ್ಲಿ ಅದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಅಂದರೆ ಆ ಒಂದು ಕೆಂಪು ಬಣ್ಣದ ಬಟ್ಟೆಗೆ ನಾವು ಈ 5 ರೂಪಾಯಿನ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಏನಕ್ಕೆ ಆ್ಯಡ್ ಮಾಡಬೇಕು ಅಂತ ಅಂದರೆ ಇದು ಶುಕ್ರನ ಬಲ ನಮಗೆ ಸಿಗಲಿ ಅಂತೇಳಿ, ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಸಿಗಲಿ ಅಂತ ಹೇಳಿ, ಮಾತೆ ಮಹಾಲಕ್ಷ್ಮಿಯು ಪ್ರಸನ್ನನಾಗಿ ನಮ್ಮ ಮನೆಗೆ ಬಂದು ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆಗಳು, ಇಂಥ ಎಲ್ಲ ಗ್ರಹ ಶಕ್ತಿ, ಗ್ರಹ ದೋಷ, ಕೆಟ್ಟ ದೃಷ್ಟಿ, ಕಣ್ಣ ದೃಷ್ಟಿ ದೋಷ ಆಗಿರ್ಬೋದು, ಇದೆಲ್ಲವನ್ನು ಸಹ ನಿರ್ಮೂಲನೆ ಮಾಡಲಿ ಅಂತ ಹೇಳಿ, ಮತ್ತು ಹಣ ಆಕರ್ಷಣೆ ಆಗಲಿ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಅದು ಬಗೆಹರಿಯಲಿ ಅಂತ ಹೇಳಿ ಈ ಒಂದು 5 ರೂಪಾಯಿ ಕಾಯಿನ್ನ ಸಹ ನಾವಿಲ್ಲಿ ಆ್ಯಡ್ ಮಾಡ್ತಾ ಇದ್ವಿ. ಈ 5 ರೂಪಾಯಿ ಕಾಯಿನ್ನ ಸಹ ನಾವು ಆ್ಯಡ್ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಹಣ ವ್ಯಯ ಆಗಬಾರ್ದು, ಧನ ನಷ್ಟ ಆಗಬಾರ್ದು, ಧನ ಅಭಿವೃದ್ಧಿ ಆಗಬೇಕು, ಮನೆ ಅಭಿವೃದ್ಧಿ ಆಗಬೇಕು, ಮನೆ ಏಳಿಗೆ ಹೊಂದಬೇಕು ಅಂತ ಹೇಳಿ ನಾವಿಲ್ಲಿ 5 ರೂಪಾಯಿ ಕಾಯಿನು ಸಹ ನಾವಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಗಂಟನ್ನ ಅಂದರೆ ನೋಡಿ ಈ ರೀತಿ ಮಾಡಿಕೊಂಡಂತಹ ಈ ಒಂದು ಗಂಟನ್ನ ನಾವು ಜನವರಿ 29ನೇ ತಾರೀಕು ಬುಧವಾರ ಮೌನಿ ಅಮಾವಾಸ್ಯೆ ಇದೆ ಅಲ್ವಾ, ಅವತ್ತೊಂದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನಾವು ಇದಕ್ಕೆ ನಾವು ಅಂದರೆ ಸಾಯಂಕಾಲ ನಾವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ಫೋಟೋದ ಮುಂದೆ ಇದನ್ನು ಇಟ್ಟು ನಾವು ಈ ಗಂಟನ್ನ ಇಟ್ಟು ನಾವು ಇದಕ್ಕೆ ಅರಿಶಿನ ಕುಂಕುಮ, ಒಂದು ಕೆಂಪು ಬಣ್ಣದ ಹೂವಿನಿಂದನೂ ಸಹ ನಾವು ಹೂವನ್ನು ಸಹ ಹಾಕಿ ಸ್ವಲ್ಪ ಹೂವನ್ನು ಹಾಕಿ ಸ್ವಲ್ಪ ಇದಕ್ಕೆ ನಾವು ಅಕ್ಷತೆಯನ್ನು ಹಾಕಿ ಇದಕ್ಕೆ ತುಪ್ಪದ ದೀಪವನ್ನು ಸಹ ಹಚ್ಚಿ ನಾವು ಅಂದರೆ ಸಾಂಬ್ರಾಣಿ, ಗಂಧದ ಕಡಿ, ಒಂದು ಧೂಪವನ್ನೆಲ್ಲವನ್ನು ಇದಕ್ಕೆ ತೋರಿಸಿ ನಾವು ನಂತರ ತಗೊಂಡು ಬಂದು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ನಂತರ ನೀವು ಇದನ್ನು ನೀವು ಒಂದು ಸಾಯಂಕಾಲದ ಸಮಯದಲ್ಲಿ 5 ಗಂಟೆಯಿಂದ ನೀವು 7 ಗಂಟೆ ಒಳಗಡೆ ನೀವು ಈ ಕೆಲಸನ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ, ನರದೃಷ್ಟಿ, ಗ್ರಹ ದೋಷ ಇದೆಲ್ಲವೂ ಸಹ ಈ ಮನೆಯಲ್ಲಿ ಏನಾದರೂ ಇದ್ದರೆ ಅದನ್ನು ಮೊದಲು ಮನೆಯಿಂದ ಹೊರಗಡೆ ಹಾಕಿ ಪಾಸಿಟಿವ್ ಅನ್ನೋ ಒಂದು ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ. ಅಂದರೆ ನೆಗೆಟಿವ್ ಅನ್ನೋ ಒಂದು ಹೋಗಿ, ಅಂದರೆ ಜ್ಯೇಷ್ಠ ಲಕ್ಷ್ಮಿ ಮನೆಯಲ್ಲಿ ದಾರಿದ್ರ್ಯತೆ ಅನ್ನೋದು, ಜ್ಯೇಷ್ಠ ಲಕ್ಷ್ಮಿಯ ದಾರಿದ್ರ್ಯತೆ ಅನ್ನೋದು ತಾಂಡವಾಡ್ತಾ ಇದ್ದರೆ ಮನೆಯಿಂದ ಅದನ್ನು ಹೊರಗಡೆ ಹಾಕಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಮತ್ತು ಗ್ರಹ ದೋಷ ಆಗಿರ್ಬೋದು, ಇಲ್ಲ ಒಂದು ಜಾತಕದ ದೋಷ ಆಗಿರ್ಬೋದು, ಇಲ್ಲ ಕೆಟ್ಟು ಕಣ್ಣಿನ ದೃಷ್ಟಿ ದೋಷ ಆಗಿರ್ಬೋದು, ನರದೃಷ್ಟಿ ದೋಷ ಆಗಿರ್ಬೋದು, ಯಾವುದೇ ಒಂದು ಅಂದರೆ ಶನಿ ಕಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಇದನ್ನು ಸಹ ಶನಿ ಕಾಟದ ಸಮಸ್ಯೆಯಿಂದ ಏನಾದರೂ ಬಳಲ್ತಾ ಇದ್ದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ಕೆಂಪು ಬಣ್ಣದ ಮೂಟೆಯನ್ನು ನೀವು ನಿಮ್ಮ ಮನೆಯ ಮೇನ್ ಡೋರ್ಗೆ ಕಟ್ಟಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಶನಿ ಮಹಾತ್ಮ ಶಾಂತವಾಗ್ತಾನೆ. ಅಂದರೆ ತಕ್ಕ ಮಟ್ಟಿಗಾದ್ರೂ ಸಹ ಶಾಂತನಾಗಿ ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯದಲ್ಲಿ ಎಲ್ಲದರಲ್ಲೂ ನಿಮ್ಗೆ ಯಶಸ್ಸು ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ನೋಡಿ, ಮನೇಲಿರುವಂತಹ ಪಾಸಿಟಿವ್ ಎನರ್ಜಿ ಹೋದ್ಮೇಲೆ, ಅಂದರೆ ಜ್ಯೇಷ್ಠ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋದ್ಮೇಲೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡದೇ ಇರ್ತಾರೆ, ಖಂಡಿತ ಪ್ರವೇಶ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೆಗೆಟಿವ್ ಅಂಶನ ನಾವು ಮನೆಯಿಂದ ಹೊರಗಡೆ ಹಾಕಿದ್ಮೇಲೆ ಪಾಸಿಟಿವ್ ಅನ್ನೋ ಅಂಶ ನಮಗೆ ಮನೆಗೆ ಬಂದು ಸೇರುತ್ತೆ ಅಲ್ವಾ? ಹಾಗಾಗಿ ನಮ್ಮ ಮನೆಯಲ್ಲಿರುವಂತಹ ಇಂಥ ಹಲವಾರು ಸಮಸ್ಯೆಗಳನ್ನ ಈ ಒಂದು ಗಂಟಿನಿಂದ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿಯಾದಂಥ ಒಂದು ಸುಖಕರವಾದಂಥ ಒಂದು ಜೀವನನೇ ನಾವು ಮಾಡೋಣ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಅಂದರೆ ವರ್ಷದ ಮೊದಲನೇ ಸಲ ಬಂದಿರುವಂತಹ, ಅಂದರೆ ಅದರಲ್ಲೂ ಜನವರಿ 29ನೇ ತಾರೀಕು ಬುಧವಾರ ಬಂದಿರುವಂತಹ ಮೌನಿ ಅಮಾವಾಸ್ಯೆ ದಿನ ಈ ಒಂದು ಗಂಟನ್ನು ಕಟ್ಟೋದ್ರಿಂದ, ಕಟ್ಟಿ ನಾವು ಪೂಜೆ ಪುರಸ್ಕಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಫ್ರೆಂಡ್ಸ್, ಈ ಒಂದು ಗಂಟನ್ನ ಕಟ್ಟೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆಂದರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಈ ರೀತಿಯಾದಂಥ ಗಂಟಿನ ಪ್ರಭಾವದಿಂದ ನಮ್ಮ ಸಮಸ್ಯೆಗಳೆಲ್ಲವನ್ನು ಬಗೆಹರಿಸ್ಕೋಬೋದು. ಯಾಕೆ ಅಂತ ಹೇಳಿದ್ರೆ ಅಮಾವಾಸ್ಯೆ ಹುಣ್ಣಿಮೆಗಳು ತುಂಬ ಶಕ್ತಿಯುತವಾದಂತಹ ಅಮಾವಾಸ್ಯೆ ಹುಣ್ಣಿಮೆಗಳು. ಆವತ್ತಿನ ದಿನ ಯಾವುದೇ ಒಂದು ನಾವು ಇಂತಹ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಾವು ತುಂಬ ಒಂದು ಒಳ್ಳೆಯ ಒಂದು ಫಲಿತಾಂಶನೇ, ಒಂದು ಅದೃಷ್ಟದ ಒಂದು ಫಲಿತಾಂಶನೇ ಪಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಮನೇಲಿರುವಂತಹ ಸಕಲ ಸಂಕಷ್ಟಗಳಿಂದ ನಾವು ಮುಕ್ತರನ್ನಾಗ್ಬೋದು, ಮುಕ್ತಿ ಸಿಗುತ್ತೆ ನಮಗೆ. ಮತ್ತು ಸಕಲ ಸಂಕಷ್ಟಗಳನ್ನು ಸಹ ನಾವು ನಿವಾರಣೆ ಮಾಡಿಕೊಂಡು ಒಂದು ಒಳ್ಳೆಯ ನೆಮ್ಮದಿಯಾದಂಥ ಒಂದು ಸುಖದ ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂತಂದರೆ ಲೈಫಲ್ಲಿ ನಾವೊಬ್ಬರೇ ಬದುಕಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರೋಣ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಜೊತೆಗೆ ಫ್ರೆಂಡ್ಸ್, ಇದನ್ನಂತೂ ನಾನು ಮಾಡೇ ಮಾಡ್ತೀನಿ. ನೀವು ಸಹ ನನ್ನ ಫ್ಯಾಮಿಲಿ ಅಂತಂದಮೇಲೆ ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವೀಡಿಯೋಸ್ಗಳನ್ನ ನೋಡ್ತಿರೋ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ನನ್ನ ಸಂಬಂಧಿಕರವಾಗಿರ್ಬೋದು, ಯಾರೇ ಒಬ್ಬರಾಗಿದ್ರು ಅಂದರೆ ನೀವೆಲ್ಲರೂ ನನ್ನ ಫ್ಯಾಮಿಲಿನೇ ಅಲ್ವಾ? ಫ್ರೆಂಡ್ಸ್ ಅಂತೇಳಿ ಇಲ್ಲ ಸಂಬಂಧಿಕರು ಅಂತೇಳಿ ಅವ್ರು ಮಾತ್ರ ನಮ್ಮ ಫ್ಯಾಮಿಲಿ ಅಲ್ಲ, ಪ್ರತಿಯೊಬ್ಬರು ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವೆಲ್ಲರೂ ಸಹ ಇದನ್ನ ಮಾಡಿ ನೀವು ಸಹ ಲೈಫಲ್ಲಿ ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆಗುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.